ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ದಾರಿಯಲ್ಲಿ ಜಟಾಯುವನ್ನು ಕಂಡು ದುಃಖಿಸಿದುದು ಎಂಬ 67ನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಸಾರಗ್ರಾಹಿಯಾಗಿದ್ದುದರಿಂದ ತಾನು ದೊಡ್ಡವನಾಗಿದ್ದರು ತಮ್ಮನಾದ ಲಕ್ಷ್ಮಣನ ಸಾರವಾಕ್ಯವನ್ನು ಕೇಳಿ ತನ್ನ ಕೋಪವನ್ನು ತನ್ನಲ್ಲಿಯೇ ಅಡಗಿಸಿಕೊಂಡು ಬಿಟ್ಟನು. ಆಗಲೇ ಮಹಾಬಾಹುವಾದ ಆ ರಾಮನು ಎತ್ತಿ ಹಿಡಿದ ಬಿಲ್ಲನ್ನು ಕೆಳಗೆ ಮಾಡಿ, ಲಕ್ಷ್ಮಣ, ನೀನು ಹೇಳಿದುದೇನೋ ಯುಕ್ತವೇ ಸರಿ. ಆದರೆ ನಾವು ಈಗ ಮಾಡಬೇಕಾದುದೇನು? ನಾವು ಹೋಗಬೇಕಾದುದೆಲ್ಲಿಗೆ? ಯಾವ ಉಪಾಯದಿಂದ ಆ ಸೀತೆಯನ್ನು ಕಂಡುಹಿಡಿಯಬಹುದು? ಆಲೋಚಿಸು ಎಂದನು. ಹೀಗೆ ದೈನ್ಯದಿಂದ ಕೊರಗುತ್ತಿರುವ ರಾಮನನ್ನು ನೋಡಿ ಲಕ್ಷ್ಮಣನು, ಅಣ್ಣ, ಬೇರೆಲ್ಲಿಗೆ ಹೋಗುವುದು? ಈ ಜನಸ್ಥಾನದಲ್ಲಿಯೇ ಹುಡುಕಿ ನೋಡು. ಇಲ್ಲಿಯೇ ಅನೇಕ ರಾಕ್ಷಸರು ತಿರುಗುತ್ತಿರುವರು. ಇಲ್ಲಿ ಗಿಡ ಬಳ್ಳಿಗಳು ದಟ್ಟವಾಗಿ ಬೆಳೆದಿರುವವು. ಇಲ್ಲಿಯೇ ಅನೇಕ ಗಿರಿದುರ್ಗಗಳು, ಕಲ್ಲಿನ ಗವಿಗಳು, ಹಳ್ಳಗಳು, ಪೊದೆಗಳು, ಭಯಂಕರವಾದ ಗುಹೆಗಳು ಬಹಳವಾಗಿರುವವು. ಇಲ್ಲಿ ನಾನಾ ವಿಧವಾದ ಮೃಗಜಾತಿಗಳೆಲ್ಲವೂ ತುಂಬಿರುವವು. ಕಿನ್ನರರು, ಗಂಧರ್ವರು ವಾಸ ಮಾಡತಕ್ಕ ಮನೆಗಳು ಎಷ್ಟೋ ಇರುವವು. ಅವೆಲ್ಲವನ್ನು ಹುಡುಕಿ ನೋಡಬೇಡವೇ? ನಾನು ಸಹಾಯಕ್ಕೆ ಬರುವೆನು. ಈ ಜನಸ್ಥಾನದ ಸುತ್ತಲೂ ಹುಡುಕಿ ನೋಡು. ಎಲೈ ಪುರುಷ ಶ್ರೇಷ್ಠನೇ, ಮಹಾತ್ಮರಾಗಿಯೂ ಬುದ್ಧಿವಂತರಾಗಿಯೂ ಇರುವ ನಿನ್ನಂತಹವರು ಆಪತ್ಕಾಲದಲ್ಲಿ ಅಧೈರ್ಯ ಪಡುವುದೆಂದರೇನು? ಎಷ್ಟೇ ಬಿರುಗಾಳಿಯು ಬಂದು ಹೊಡೆದರೂ ಬೆಟ್ಟಗಳು ಅಲ್ಲಾಡದೆ ನಿಂತಿರುವಂತೆ ನಿನ್ನಂತಹ ಧೀರರು ಎಂದಿಗೂ ಎದೆಗೆಡಬಾರದು ಎಂದನು. ಇದನ್ನು ಕೇಳಿ ರಾಮನು ಲಕ್ಷ್ಮಣನ ಮಾತನ್ನು ಅಂಗೀಕರಿಸಿ ಆತನನ್ನು ಸಂಗಡವೇ ಕರೆದುಕೊಂಡು ಹೊರಟನು. ಇಷ್ಟಾದರೂ ರಾಮನ ಮನಸ್ಸಿನಲ್ಲಿನ ಕೋಪವು ಶಾಂತವಾಗಲಿಲ್ಲ. ಬಾಣಸಂಧಾನ ಮಾಡಿದಂತೆಯೇ ಕೈಯಲ್ಲಿ ಬಿಲ್ಲನ್ನು ಹಿಡಿದು ಮುಂದೆ ಬರುತ್ತಿದ್ದನು. ಹೀಗೆ ರಾಮಲಕ್ಷ್ಮಣರಿಬ್ಬರು ನಡೆದು ಬರುವಾಗ ಮುಂದೆ ಪರ್ವತ ಶಿಖರದಂತೆ ಬಿದ್ದು ರಕ್ತಮಯವಾದ ದೇಹವುಳ್ಳ ಒಂದು ದೊಡ್ಡ ಪಕ್ಷಿಯನ್ನು ಕಂಡರು. ಮೊದಲೇ ರಾಮನ ಮನಸ್ಸಿನಲ್ಲಿದ್ದ ಕೋಪವು ಹೀಗೆ ರಕ್ತದಿಂದ ತೊಯ್ದ ಮೈಯುಳ್ಳವನಾಗಿ ವೇದನೆಯಿಂದ ಬಿದ್ದಿರುವ ಆ ಪಕ್ಷಿಯನ್ನು ಕಂಡೊಡನೆ ಮಿತಿಮೀರಿ ಹೋಯಿತು. ಆಗ ರಾಮನು ಕೋಪದಿಂದ ಮೈ ತಿಳಿಯದೆ ಆತುರದಿಂದ ಲಕ್ಷ್ಮಣನನ್ನು ಕರೆದು, ಆಹಾ ಲಕ್ಷ್ಮಣ, ಇದು ಸಿಕ್ಕಿದನು. ಇವನೇ ಜನಕಪುತ್ರಿಯಾದ ಸೀತೆಯನ್ನು ಭಕ್ಷಿಸಿ ಬಿಟ್ಟಿರುವನು. ಇದರಲ್ಲಿ ಸಂದೇಹವೇ ಇಲ್ಲ. ಯಾವನೋ ರಾಕ್ಷಸನೇ ಹೀಗೆ ಗೃಧ್ರ ರೂಪದಿಂದ ಬಂದು ಈ ವನದಲ್ಲಿರುವನು. ಇದು ವ್ಯಕ್ತವಾಗಿ ಕಾಣುವುದು ನೋಡು. ವಿಶಾಲಾಕ್ಷಿಯಾದ ಸೀತೆಯನ್ನು ಇವನೇ ತಿಂದುಬಿಟ್ಟು ಏನೂ ತಿಳಿಯದವನಂತೆ ಸುಖವಾಗಿ ಮಲಗಿರುವನು. ಲಕ್ಷ್ಮಣ, ಅದು ನನ್ನ ಕೈಯಲ್ಲಿ ಜ್ವಲಿಸುತ್ತಿರುವ ತೀಕ್ಷ್ಣವಾದ ಅಲಗುಳ್ಳ ಈ ಬಾಣದಿಂದಲೇ ಇವನನ್ನು ಕೊಂದು ಬಿಡುವೆನು ನೋಡು ಎಂದು ಹೇಳಿ ಕತ್ತಿಯ ಆಕಾರದಿಂದಿರುವ ಒಂದು ತೀಕ್ಷ್ಣ ಬಾಣವನ್ನು ಧನುಸ್ಸಿನಲ್ಲಿ ಸಂಧಾನ ಮಾಡಿ ಗೃಧ್ರ ರಾಜನ ಮುಂದು ನುಗ್ಗಿದನು. ಆಗ ರಾಮನಿಗುಂಟಾದ ಕೋಪವನ್ನು ಅಷ್ಟಿಷ್ಟೆಂದು ಹೇಳಲಾಗದು. ಸಮುದ್ರಾಂತವಾದ ಈ ಭೂಮಿಯೆಲ್ಲವನ್ನು ಆಗಲೇ ನಡುಗಿಸಿ ಬಿಡುವಂತೆ ತೋರುತ್ತಿದ್ದನು. ಆದರೆ ವಾಸ್ತವದಲ್ಲಿ ಅಲ್ಲಿ ಬಿದ್ದಿರುವ ಗೃಧ್ರರಾಜನಾದರೂ ಯಾರು? ಆತ ಮಾಡಿದ ಕಾರ್ಯವಾದರೂ ಎಂತಹುದು? ಕ್ಷಣ ಮಾತ್ರದ ಕೋಪದಿಂದ ಎಂತಹ ಅನಾಹುತವಾಗುತ್ತಿತ್ತು. ಅಷ್ಟರಲ್ಲಿಯೇ ಹೀಗೆ ಕೋಪಗೊಂಡು ಎದಿರಾಗಿ ಬರುತ್ತಿರುವ ರಾಮನನ್ನು ಆ ಗೃಧ್ರರಾಜನು ನೋಡಿ ಗದ್ಗದ ಸ್ವರವುಳ್ಳವನಾಗಿ ಬಾಯಿಂದ ರಕ್ತವನ್ನು ಕಕ್ಕುತ್ತಾ ಸ್ಪಷ್ಟವಾಗಿ ಮಾತಾಡಲಾರದೆ, ಎಲೆ ಆಯುಷ್ಮಂತನೇ, ಈ ಮಹಾವನದಲ್ಲಿ ಔಷಧಿಯನ್ನು ಹುಡುಕುವಂತೆ ಯಾವಳನ್ನು ಎಚ್ಚರಿಕೆಯಿಂದ ಹುಡುಕುತ್ತಿರುವೆಯೋ ಅವಳೊಡನೆ ನನ್ನ ಪ್ರಾಣಗಳನ್ನು ರಾವಣನು ಅಪಹರಿಸಿಕೊಂಡು ಹೋದನು. ನೀನು ಲಕ್ಷ್ಮಣನು ಆಶ್ರಮವನ್ನು ಬಿಟ್ಟು ಹೋದ ಮೇಲೆ ಏಕಾಕಿನಿಯಾಗಿದ್ದ ಸೀತೆಯನ್ನು ಆ ರಾವಣನು ಕದ್ದುಕೊಂಡು ಹೋಗುವಾಗ ನನ್ನ ಕಣ್ಣಿಗೆ ಬಿದ್ದನು. ಆಗ ನಾನು ಅವನನ್ನು ಅಡ್ಡಗಟ್ಟಿ ತಡೆದೆನು. ನಮ್ಮಿಬ್ಬರಿಗೂ ಯುದ್ಧವಾಯಿತು. ಆ ಸ್ಥಳದಲ್ಲಿಯೇ ನಾನು ಅವನ ರಥವನ್ನು ಪುಡಿ ಪುಡಿಯಾಗಿ ಮಾಡಿ ನೆಲಕ್ಕುರುಳಿಸಿದೆನು. ಇದೇ ಅವನ ಧನುಸ್ಸು, ಇದೇ ಅವನ ಬಾಣವು, ಇದೇ ಅವನ ಯುದ್ಧ ರಥವು. ಇವೆಲ್ಲವನ್ನು ಯುದ್ಧದಲ್ಲಿ ನಾನೇ ಮುರಿದು ಹಾಕಿದೆನು. ಇದು ನನ್ನ ರೆಕ್ಕೆಯ ಬಡಿತದಿಂದ ಸತ್ತು ಬಿದ್ದಿರುವ ಈತನೇ ಅವನ ಸಾರಥಿಯು. ಈ ಅವನ ಯುದ್ಧ ಕವಚವು ಹರಿದು ಬಿದ್ದಿರುವುದು ನೋಡು. ರಾಮ, ಇಷ್ಟ ಎಷ್ಟಾದರೇನು, ಈ ಯುದ್ಧದಲ್ಲಿ ನಾನು ಬಹಳವಾಗಿ ಬಳಲಿರುವುದನ್ನು ನೋಡಿ ಆ ಸಮಯದಲ್ಲಿ ರಾವಣನು ತನ್ನ ಕತ್ತಿಯಿಂದ ನನ್ನ ರೆಕ್ಕೆಗಳನ್ನು ಛೇದಿಸಿಬಿಟ್ಟನು. ಆಗಲೇ ನಾನು ಬಿದ್ದು ಬಿಟ್ಟೆನು. ಆ ಸಮಯದಲ್ಲಿ ರಾವಣನು ಸೀತೆಯನ್ನೆತ್ತಿಕೊಂಡು ಅಂತರಿಕ್ಷಕ್ಕೆ ಹಾರಿ ಹೊರಟು ಹೋದನು. ರಾಮ, ಮೊದಲೇ ಆ ರಾಕ್ಷಸನಿಂದ ಹತನಾಗಿ ಬಿದ್ದಿರುವ ನನ್ನನ್ನು ಪುನಃ ನೀನು ಬೇರೆ ಕೊಲ್ಲಬೇಕಾದುದೇನು ಎಂದನು.
ಇದನ್ನು ಕೇಳಿ ರಾಮನಿಗೆ ಬಹಳ ಪರಿತಾಪ ಉಂಟಾಯಿತು. ಸಂಕಟದಿಂದ ಕಣ್ಣೀರು ಬಿಡುತ್ತಾ ನಿಂತನು. ಅವನ ಸಂತಾಪವು ಇಮ್ಮಡಿಯಾಯಿತು. ಆಮೇಲೆ ಮುಂದೆ ಬಂದು ಆ ಗೃಧ್ರರಾಜನನ್ನು ಕೈಯಿಂದ ಸವರುತ್ತಾ ದುಃಖದಿಂದ ನಿಂತನು. ಅವನ ಸಂಕಟವು ಇನ್ನೂ ಮೇಲೆ ಮೇಲೆ ಹೆಚ್ಚುತ್ತಾ ಹೋಯಿತು. ಅವನಿಗೆ ಮೈ ಮೇಲೆ ಪ್ರಜ್ಞೆಯೂ ತಪ್ಪಿತು. ಅವನು ಕೈಯಲ್ಲಿ ಹಿಡಿದಿದ್ದ ಬಿಲ್ಲು ಜಾರಿ ಬಿದ್ದಿತು. ಹಾಗೆ ಮೂರ್ಛೆಯಿಂದ ನೆಲದ ಮೇಲೆ ಬಿದ್ದನು. ಸಾಮಾನ್ಯವಾಗಿ ಕೋಪದ ಕ್ಷಣದಲ್ಲಿ ನಾವೇನಾದರೂ ಮಾಡಲು ಹೋದರೆ ಎಂತಹ ಅನಾಹುತಕ್ಕೆ ಅದು ಮಾರ್ಗವನ್ನು ಕೊಡಬಹುದೆಂದು ಇದೇ ಈ ಸನ್ನಿವೇಶ ತೋರಿಸುತ್ತದೆ. ಜಟಾಯುವು ಅಲ್ಪ ಪ್ರಾಣವನ್ನು ಹಿಡಿದುಕೊಂಡು ನಿಂತಿರುವುದೇ ಸೀತೆಯ ಕಥೆ ಏನಾಯಿತು ಎಂಬುದನ್ನು ಶ್ರೀರಾಮಚಂದ್ರನಿಗೆ ತಿಳಿಸಲಿಕ್ಕೆ. ಆದರೆ ರಾಮಚಂದ್ರನು ಕೋಪದಿಂದ ಆ ಪಕ್ಷಿಯನ್ನೇ ಕೊಲ್ಲಲು ಮುನ್ನುಗ್ಗಿದ್ದನು. ಆದರೆ ಅಲ್ಲಿ ಬಿದ್ದಿರುವ ಪಕ್ಷಿ ಜಟಾಯುವು ಎಂಬುದು ಕೋಪದ ಕ್ಷಣದಲ್ಲಿ ಆತನ ಅರಿವಿಗೂ ಬಂದಿರಲಿಲ್ಲ. ಸ್ವಲ್ಪ ಹೊತ್ತಿನ ನಂತ ಮೇಲೆ ಚೇತರಿಸಿಕೊಂಡು ರೋದಿಸುತ್ತಿದ್ದನು. ಅತ್ತಲಾಗಿ ಲಕ್ಷ್ಮಣನು ಅಳುವುದಕ್ಕಾರಂಭಿಸಿದನು. ಮೊದಲೇ ದುಃಖದಿಂದ ಕುದಿಯುತ್ತಿದ್ದ ರಾಮನಿಗೆ ಸೀತೆಯ ಅವಸ್ಥೆಯನ್ನು ಕೇಳಿ ಮತ್ತಷ್ಟು ದುಃಖ ಉಂಟಾಯಿತು. ಅದರ ಮೇಲೆ ಜಟಾಯುವಿನ ದುಸ್ಥಿತಿಯನ್ನು ನೋಡಿ ಆ ದುಃಖವು ಇನ್ನೂ ಮಿತಿಮೀರಿ ಹೋಯಿತು. ಯಾರಿಗೂ ದುರ್ಗಮವಾದ ಇಕ್ಕಟ್ಟಾದ ದಾರಿಯಲ್ಲಿ ಬಿದ್ದು ಕೇಳುವವರೂ ದಿಕ್ಕಿಲ್ಲದೆ ಏಕಾಕಿಯಾಗಿ ಪ್ರಾಣ ಸಂಕಟದಿಂದ ನರಳುತ್ತಿರುವ ಜಟಾಯುವನ್ನು ನೋಡಿ ರಾಮನು ಬಹಳ ಪರಿತಾಪದಿಂದ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ನಾನೇನು ಹೇಳಲಿ? ನನ್ನ ದೌರ್ಭಾಗ್ಯವನ್ನು ಅಷ್ಟಿಷ್ಟೆಂದು ಹೇಳುವುದಕ್ಕಿಲ್ಲ. ರಾಜ್ಯವೂ ಹೋಯಿತು, ಕಾಡಿನಲ್ಲಿಯೂ ಅಲೆಯಬೇಕಾಯಿತು, ಸೀತೆಯನ್ನು ಕಳೆದುಕೊಂಡೆನು. ಅವಳನ್ನು ಕಾಪಾಡುವುದಕ್ಕಾಗಿ ಬಂದ ಈ ಪಕ್ಷಿರಾಜನು ಹತನಾದನಲ್ಲ. ಈ ನನ್ನ ದೌರ್ಭಾಗ್ಯವು ಬೆಂಕಿಯನ್ನಾದರೂ ಸುಟ್ಟು ಬಿಡುವುದಲ್ಲವೇ? ಈಗ ನಾನು ಒಂದು ವೇಳೆ ಈ ತಾಪವನ್ನಾರಿಸುವುದಕ್ಕಾಗಿ ಜಲಪೂರ್ಣವಾದ ಸಮುದ್ರದಲ್ಲಿ ಮುಳುಗಬೇಕೆಂದು ಹೋದರೂ ಆ ಸಮುದ್ರವು ನನ್ನ ಮೈ ಬೇಗೆಗೆ ಆಗಲೇ ಒಣಗಿ ಹೋಗುವುದೆಂದು ಎಣಿಸುವೆನು. ಅಯ್ಯೋ, ನಾನು ಹಣವೆಂದು ಮುಟ್ಟಿದುದು ಹಾವಾಗಿ ಕಚ್ಚುವಂತಿರುವುದಲ್ಲ. ಚರಾಚರಾತ್ಮಕವಾದ ಈ ಸಮಸ್ತ ಪ್ರಪಂಚದಲ್ಲಿ ಹುಡುಕಿದರೂ ನನ್ನಂತಹ ಭಾಗ್ಯಹೀನನಾದವನು ಒಬ್ಬನು ಸಿಕ್ಕುವುದಿಲ್ಲ. ಮಹಾ ಅನರ್ಥ ಪರಂಪರೆಗಳೆಂಬ ಈ ದೊಡ್ಡ ಬಲೆಯಲ್ಲಿ ಸಿಕ್ಕಿ ಬಿದ್ದಿರುವೆನಲ್ಲ.
ತಂದೆಗೆ ಪ್ರಿಯ ಸಖನಾದ ಈ ಗೃಧ್ರರಾಜನು ಈ ವಾರ್ಧಕ ದೆಸೆಯಲ್ಲಿ, ಅಂದರೆ ವಯಸ್ಸಾದ ಮುಪ್ಪಿನ ಕಾಲದಲ್ಲಿ ಆ ರಾಕ್ಷಸನ ಕೈಗೆ ಸಿಕ್ಕಿ ಸಾಯಬೇಕಾಯಿತೆ. ಹಾ, ನನ್ನ ದೌರ್ಭಾಗ್ಯವನ್ನು ಏನೆಂದು ಹೇಳಲಿ ಎಂದನು. ಹೀಗೆ ರಾಮನು ಅನೇಕ ವಿಧದಲ್ಲಿ ಪ್ರಲಾಪಿಸುತ್ತಿದ್ದು, ಆಮೇಲೆ ಲಕ್ಷ್ಮಣನೊಡನೆ ಆ ಜಟಾಯುವಿನಲ್ಲಿ ಪಿತೃಸ್ನೇಹವನ್ನು ತೋರಿಸುತ್ತಾ ಅವನ ದೇಹವೆಲ್ಲವನ್ನೂ ಸವರಿದನು. ಹೀಗೆ ರಾಮನು ಆ ಅಡವಿಯಲ್ಲಿ ರೆಕ್ಕೆ ಮುರಿದು ರಕ್ತಮಯನಾಗಿ ಬಿದ್ದಿರುವ ಜಟಾಯುವನ್ನು ಆಗಾಗ ಪ್ರೀತಿಯಿಂದ ಆಲಂಗಿಸಿ ಕೊನೆಗೆ ಮೇಲೆ ಮೇಲೆ ದುಃಖವು ಹೆಚ್ಚುತ್ತಿರಲು, ಆ ನನ್ನ ಪ್ರಾಣಪ್ರಿಯೆಯಾದ ಸೀತೆ ಎಲ್ಲಿರುವಳೋ ಎಂದು ಗಟ್ಟಿಯಾಗಿ ಕೂಗಿ ಅಲ್ಲಿಯೇ ಮೂರ್ಛಿತನಾಗಿ ಬಿದ್ದನು. ಇಲ್ಲಿಗೆ 67ನೆಯ ಸರ್ಗವು ಮುಗಿದದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.